Hi hello friends, ಎಲ್ಲರಿಗೂ ನಮಸ್ಕಾರ. Welcome back to our kitchen katte YouTube channel. ಇವತ್ತು ನಾನು ಒಂದು ಸ್ಪೆಷಲ್ ಸ್ವೀಟ್ ಮಾಡೋಣ ಅನ್ಕೊಂಡಿದ್ದೀನಿ. ಅದೇನು ಅಂದ್ರೆ ಪುಟಾಣಿ ಕರದಂಟು. ಒಂದು ಹಾಫ್ ಅನ್ ಅವರ್ ಅಲ್ಲಿ ಮಾಡ್ಕೊಳ್ಬಹುದು. ಇದು ಒಂದು ಇನ್ಸ್ಟೆಂಟ್ ಸ್ವೀಟ್ ಅಂತಾನೆ ಹೇಳ್ಬೋದು. ಮೊದಲಿಗೆ ಪುಟಾಣಿ ಕರದಂಟು ಮಾಡ್ಲಿಕ್ಕೆ ಬೇಕಾಗಿರುವಂತ ಸಾಮಗ್ರಿಗಳು: 1 ಕಪ್ನಷ್ಟು ಪುಟಾಣಿ, 1 ಕಪ್ಪಷ್ಟು ಸಕ್ಕರೆ, 1-2 ಸ್ಪೂನಷ್ಟು ತುಪ್ಪ, 1-2 ಏಲಕ್ಕಿ, 2 ಸ್ಪೂನಷ್ಟು ಒಣ ಕೊಬ್ಬರಿ ತುರಿದಿಟ್ಕೊಂಡಿದ್ದೀನಿ, 1 ಟೀ ಸ್ಪೂನಷ್ಟು ಕಸಕಸೆ. ಇವಾಗ 1 ಕಪ್ ಪುಟಾಣಿನ ಮಿಕ್ಸರ್ ಜಾರಿಗೆ ಹಾಕೊಂಡ್ಬಿಡೋಣ ಮೊದಲಿಗೆ. ಇವಾಗ ಪುಟಾಣಿನ ಮಿಕ್ಸಿಗೆ ಹಾಕೊಂಡ್ಬಂದಿದ್ದೀನಿ. ಇದು ಈ ಥರ ಫೈನ್ ಪೌಡ್ರ್ ಆಗಿರಬೇಕು. ಇವಾಗ ಇದನ್ನು ಜರಡಿ ಹಿಡ್ಕೊಳ್ಳೋಣ. ಮಾಡ್ಕೊಂಡಿರ್ತಕ್ಕಂಥ ಪೌಡ್ರನ್ನ ನೀಟಾಗಿ ಜರಡಿಯಲ್ಲಿ ಹಾಕೊಂಡ್ಬಿಟ್ಟು ಸಣ್ಣ ಬೌಲಿಗೆ ಹಾಕೊಳ್ಳೋಣ. ಇವಾಗ ಸಕ್ಕರೆ ಪಾಕನ ಮಾಡಿಟ್ಕೋಬೇಕು. ಅದಕ್ಕಿಂತ ಮುಂಚೆ ಒಂದು ಪ್ಲೇಟಿಗೆ ತುಪ್ಪನ ಸವರಿಟ್ಕೊಂಡ್ಬಿಡೋಣ. ಈ ಥರ ಸವರಿಟ್ಕೊಳ್ಳೋಣ. ಸಕ್ಕರೆ ಪಾಕ ಮಾಡ್ಕೊಲಿಕ್ಕೆ ಇವಾಗ ಒಂದು ಪಾಳೆ ಇಡೋಣ. ಇದಕ್ಕೆ ಸಕ್ಕರೆ ಹಾಕೊಳ್ಳೋಣ. ಸಕ್ಕರೆ ಮುಳುಗುವಷ್ಟು ನೀರು, ಸ್ವಲ್ಪನೇ ನೀರು ಹಾಕೊಳ್ಬೇಕು. ನೋಡಿ, ಸಕ್ಕರೆ ಮುಳುಗುವಷ್ಟು ಮಾತ್ರ ನೀರು ಹಾಕೊಳ್ಬೇಕು. ಇದನ್ನು ಇವಾಗ ಕಂಟಿನ್ಯೂಸ್ ಆಗಿ ತಿರುಗೋದು. ಇವಾಗ ಇದು ಒಂದೆಳೆ ಪಾಕ ಬರೋವರೆಗೂ ತಿರುಗ್ತಾನೆ ಇರಬೇಕಾಗುತ್ತೆ. ನೋಡಿ, ಹೀಗೆ ತಿರುಗಿಸ್ತಾನೇ ಇರಬೇಕು. ಸಕ್ಕರೆ ಒಂದೆಳೆ ಪಾಕ ಬಂದಿದೆ ಅಂತ ನೋಡ್ಕೊಳ್ಬೇಕು. ಲೋ ಫ್ಲೇಮಲ್ಲೇ ಮಾಡಬೇಕು. ನೋಡಿ, ಒಂದೆಳೆ ಪಾಕ ಬಂದಿದೆ. ಇವಾಗ ಪುಟಾಣಿ ಹಿಟ್ಟನ್ನು ಹಾಕೊಳ್ತೇವೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಗಟ್ಟಿಯಾಗಿ ತಿರುಗಿಸ್ಕೊತಾನೆ ಇರಬೇಕು. ಕೈ ಬಿಡದೇನೆ ತಿರುಗಿಸ್ಕೊಳ್ತಿರ್ಬೇಕು. ಲೋ ಫ್ಲೇಮಲ್ಲಿ ಗ್ಯಾಸ್ ಆಫ್ ಮಾಡಿಬಿಡೋಣ. ಸಕ್ಕರೆ ಪಾಕ ಬಿಸಿ ಇರುವಾಗನೇ ತಿರುಗಿಸ್ಕೊಳ್ತಾ ಇರಬೇಕು. ಸಕ್ಕರೆ ಪಾಕ ತಣ್ಣಗಾದ್ಮೇಲೆ ಗಟ್ಟಿ ಆಗ್ಬಿಡುತ್ತೆ, ಆಮೇಲೆ ತಿರುಗಿಸ್ಕೊಳ್ಳೋದಕ್ಕಾಗಲ್ಲ. ನೋಡಿ, ಈ ಥರ ಕೈ ಬಿಡದೇನೆ ಒಂದು ಗಂಟು ಇಲ್ಲದೆ ಇರೋ ಹಾಗೆ ತಿರುಗಿಸ್ಕೊತಾನೆ ಇರಬೇಕು. ನೋಡಿ, ಈ ಥರ ನೀಟಾಗಿ ಯಾವುದು ಗಂಟು ಇಲ್ದಂಗೆ ಕಲಿಸ್ಕೊಂಡಿದ್ದೀನಿ. ಈಗ ನಾನು ಮೊದಲಿಗೆ ಒಂದು ಪ್ಲೇಟಲ್ಲಿ ತುಪ್ಪ ಸವರಿಟ್ಕೊಂಡಿರ್ತೀನಲ್ಲ, ಆ ಪ್ಲೇಟಿಗೆ ಸರ್ವ್ ಮಾಡಿಬಿಡೋಣ ಈ ಥರ.
ಇವಾಗ ನಾವು ಒಣ ಕೊಬ್ಬರಿನ ಈ ಥರ ಹಾಕೊಂಡ್ಬಿಡೋಣ. ಇವಾಗ ಇದನ್ನು ತಣ್ಣಗಾಗ್ಲಿಕ್ಕೆ ಬಿಡೋಣ. ಇದರ ಮೇಲೆ ಒಂಚೂರು ಗಸಗಸೆನ ಉದುರ್ಸ್ಕೊಂಡ್ಬಿಡೋಣ ಈ ಥರ ಡೆಕೋರೇಷನ್ಗೋಸ್ಕರ. ಇವಾಗ ಇದು ಬಿಸಿ ಇರುವಾಗನೇ ಕಟ್ ಮಾಡ್ಕೊಳ್ಳೋಣ ನೀಟಾಗಿ ಈ ಥರ. ಮತ್ತೆ ತಣ್ಣಗಾದ್ಮೇಲೆ ಬರೋದಿಲ್ಲ ನೋಡಿ. ಈ ಥರ ಕಟ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ಇದು ಒಂದು 5 to 10 minutes ಫ್ರೀಝರ್ನಲ್ಲಿ ಇಡಬೇಕಾಗುತ್ತೆ. ಇದನ್ನು ಒಂದು 5 ಮಿನಿಟ್ಸ್ ಫ್ರೀಝರಲ್ಲಿ ಇಡೋಣ. ಇವಾಗ ನೋಡಿ, ಒಂದು 10 ನಿಮಿಷ ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಇವಾಗ ನೋಡಿ, ಎಷ್ಟು ನೀಟಾಗಿ ಬರ್ಫಿ ಥರ ರೆಡಿಯಾಗಿದೆ ಪುಟಾಣಿ ಕರದಂಟು. ನೋಡಿ, ಸಾಫ್ಟಾಗಿ ಪುಟಾಣಿ ಕರದಂಟು ಸವಿಯಲು ಸಿದ್ಧ. ಇದೇ ಥರ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.